ಹಾಯ್ ಗುರುಗಳೇ, ಇವತ್ತು ಡ್ಯೂಟಿಗೆ ರಜಾ. ಇದು ನನ್ನ ಮಗನ ಸ್ಕೂಲು, ಮಾಧವ ಸ್ಕೂಲ್ ಅಂತ ಒಳ್ಳೆ ಸ್ಕೂಲು. ಇದರಲ್ಲಿ ಈಗ ಆಟಗಳು ಪಾಠಗಳು, ನನ್ನ ಮಕ್ಕಳ ಆಟಗಳು ಅಂತ ನೋಡುವಂತ್ರಿ. ಮಕ್ಕಳೆಲ್ಲ ಆಡ್ತಾ ಇದ್ದಾರೆ. ನೋಡಿ ಗುರು, ಇದೇ ಆಟ, ಹುಡುಗರ ಆಟ, ಹುಳ್ಳಿಕಾಳು ಆಟ, ಆಟ ಅಷ್ಟೇ, ಆಟನೇ ಆಟ. ಜನಕ್ಕೆ ತೋರ್ಸೋದು ಬಿಟ್ಟು ಅವನ್ನೆಲ್ಲ ಏನ್ ತೋರಿಸ್ತೀವಿ? ಅಲ್ಲಿ ವಿಡಿಯೋ ಮಾಡಿದ್ದೀನಿ ನಾನು. ನನ್ನ ಮಕ್ಕಳನ್ನ ತೋರಿಸ್ತೀನಿ. ಹುಡುಗರ ಆಟ, ಹುಳ್ಳಿಕಾಳು ಆಟ, ಮುದ್ದೆ ಊಟ. ನೋಡ್ರಿ, ಕೆಲ್ಸ ಇಲ್ಲ, ಕಾರ್ಯ ಇಲ್ಲ, ಏನಿಲ್ಲ, ಮಾಡಕ್ ಏನು ಕೆಲಸ ಇಲ್ಲ. ಅದಕ್ಕೆ ಈ ಆಟ ಅಷ್ಟೇ. ಏನ್ ಮಾಡ್ಲಿ?
Idea.
Generator start. ಹುಡುಗರ್ನ ಅವಾಗ ಅವಾಗ ಹಿಂಗ್ ಆಡಿಸ್ತಾ ಇರ್ರಿ. ಸ್ಕೂಲು ಪಾಲ್ದಾಗ ಇಲ್ಲ ಪಾರ್ಕ್ ಆಗೋ ಒಂಥರ ಖುಷಿ ಮಕ್ಳಿಗೆ. ಯಾವಾಗ್ಲೂ ಮೊಬೈಲ್ ಕೊಟ್ಬಿಟ್ಟು ಕುಂಡ್ರಸ್ಬಿಟ್ರೆ ಕಣ್ಣು ಗುಡ್ಡೆ ಇಷ್ಟಿಷ್ಟು ದಪ್ಪ ಆಗ್ಬಿಡ್ತವೆ. ಹಿಂಗ್ ಆಡ್ಸಿರೆ ನಮಗೂ ಖುಷಿ, ಇವ್ರಿಗೂ ಖುಷಿ, ಸಂತೋಷವೋ ಸಂತೋಷ. ಖುಷಿಯಾಗಿರ್ಬೇಕಷ್ಟೇ, ಅಷ್ಟೇ, ಇನ್ನೇನಿಲ್ಲ. ಏಯ್ ಸರಿ ಕೂತ್ಕ. ಹ್ಯಾಪಿ, ಫುಲ್ ಹ್ಯಾಪಿ, ಜಾಲಿ ಜಾಲಿ ಅಂತಾರಲ್ಲ ಹಂಗೆ, ಫುಲ್ ಜಾಲಿ. ಏನ್ ಮಗಳ, ಜಾಸ್ತಿ ಮಾಡ್ಬಿಡು, 3 ನಿಮಿಷ, ಒಂದು 5 ನಿಮಿಷ ಮಾಡು. ಬಾ ಮಗಳೇ, ಬಾ ಮಗಳೇ. ನನ್ನ ಮಗಳು ಡೇರ್ ಡೆವಿಲ್, ಧೈರ್ಯ ಜಾಸ್ತಿ. ಬಾ ಮಗಳೇ, ಕ್ಯಾಚ್ ಹಿಡ್ಕಂತಿ ಬಾ ಮನೆ. ಏ ಹುಚ್ಚಾಡ್ಬೇಡ್ರೋ. ಅಲ್ಲಿ ಹಿಡ್ಕೋಬೇಡ, ಅಲ್ಲಿ ಬೀಳ್ತೀಯ. ಅಲ್ಲಿ ಹಿಡ್ಕಂತೀಯಲ್ಲ, ಅಲ್ಲಿ ಹಿಡ್ಕೋಬೇಡ, ಬೀಳ್ತೀಯ. ಅಲ್ಲಿ ಫ್ರೀಯಾಗಿ ಬಿಟ್ಬಿಡು, ಏನಾಗಲ್ಲ. ಸರಿನಾ?
ಕಮಾನ್. ಮಂಕ ಮಂಕ ಮಂಕ. ಈ ತರ ಐತೆ. ನಮ್ ತಾವು ಚಿಕ್ಕಡೋರಾಗೆ ಈ ಎತ್ತಿನ ಗಾಡಿದು ನಗ ಬರುತ್ತಲ್ಲ, ಅದ್ರ ಮೇಲೆ ಕುತ್ಕೊಂಡು ಹತ್ತಣ ಇಳಿಯೋಣ, ಅದೇ ಟುಕ ಟುಕ ಬಂಡಿ ನಮ್ದು. ಟುಕ ಟುಕ ಬಂಡಿ. ಈಗ ನೋಡ್ರಿ, ಈಗ ಟುಕ ಟುಕ ಬಂಡಿ ಮಕ್ಳಿಗೆ. ಇವ್ರಿಗೆ ಗೊತ್ತೇ ಇಲ್ಲ ಹಂಗ ಆಡೋದು ಎತ್ತಿನ ಗಾಡಿ. ನಾವು ಆಡ್ತಿದ್ವಿ ಎತ್ತಿನ ಗಾಡಿ. ನನ್ನ ಮಗಳು ಬಗ್ಗಿಸ್ಬಿಟ್ಲು, ಅವ್ರ ಅಣ್ಣನ ಓಡಿಸ್ಬಿಟ್ಲು, ಓಡೋಗ್ಬಿಟ್ಟ ಅವನು ಹೆದರ್ಕೊಂಡು.
ಆಗೈತೆ.
ಏ, ಅಷ್ಟೇ ಅಷ್ಟೇ. ಏಯ್ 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 ಬಾ, ಅಲ್ಲ ಹತ್ತೋದು, ಇಳಿ ಕೆಳಕ್ಕೆ ಇಳಿ.
ಕಂದಮ್ಮ ಒಲ್ಲಿ ಒಲ್ಲೆ ಮುನ್ನಮ್ಮ ಜೊಲ್ಲೆ ಕುಲೆ ಪುನ್ನಮ್ಮ.
ಇದನ್ನ ಸೆಕೆಂಡ್ ಮಾಡ್ತಾರೆ.
ಕಲ್ಲೆ ಕಲ್ಲೆ ಮುಲ್ಲೆ ಮುಲ್ಲೆ ಮುಳ್ಳೆ ಮುಳ್ಳೆ ಕುಲೆ ಕುಲೆ ಸುಯಿ ಸುಯಿ ಮುನ್ನಮ್ಮ ರಾಕೆ
ಬೀಳ್ತೀಯ ತೆಗ.
ಏಯ್ ಮುಚ್ಚ ಬಾಯಿ, ಬಂದು ಹಿಡ್ಕೊಂಡು ಹೋದಾರೆ. ಈ ಹುಡುಗರ ಆಟ ಅಂದ್ರೆ ಅಯ್ಯೋ ಅಯ್ಯೋ ಅಯ್ಯೋ, ಬೆಳಕರೆ ತನಕ ಆಡ್ತಿರೋ ಆಡ್ತಲೇ ಇರ್ತಾರೆ.
ಮೈಸೂರ.
ಏನೋ ಖುಷಿ, ಆಡೋದೇ ಖುಷಿ, ಆಡೋದೇ ಅಪರೂಪ ಟೌನ್ಗಳಾಗೆ. ಇನ್ನು ಈ ಹಳ್ಳಿಗಳ ಕಡೆಗಾದ್ರೆ ಹುಡುಗರೆಲ್ಲ ಅಲ್ಲಿ ಇಲ್ಲಿ ಕಲ್ತ್ಕೊಂಡು ಚಿನ್ನಿ ದಂಡ ಪನ್ನಿ ದಂಡ ನಾವು ಆಡ್ತಿದ್ವಿ ಸಣ್ಣದಾಗಿ. ಈಗ ಅವೆಲ್ಲ ಏನಿಲ್ಲ. ಇವಾಗ ಇದ್ರೆ ಆಡ್ತೀರಿ, ಎಲೆ ಬಯಲೆ ಆಡಿಸ್ಬೇಕು, ಇಲ್ಲ ಅಂದ್ರೆ ಮೊಬೈಲ್ ಕೊಟ್ಟು ಕುಂಡ್ರಿಸ್ಬೇಕು. ಕುತ್ಕೊಂಡು ಯೂಟ್ಯೂಬ್ ನೋಡ್ತಾರೆ, ಯೂಟ್ಯೂಬ್
ಊರಿಗೆ ಹೋಗಕ್ಕೆ ಊರಿಗೆ.
ಕೊಸಿತಾರೆ ಎಲ್ಲ. ವಾಟ್ಸಪ್ಪು, ಕೊತ್ತಂಬರಿ ಸೊಪ್ಪು, ಫೇಸ್ಬುಕ್ಕು ಎಲ್ಲ ಕೊಸಿತಾರೆ.
ಅಪ್ಪ ಅಪ್ಪ,
ಹಾಂ, ನಿಂದು.
ಆರಿಗೆ ಊರಿಗೆ ಊರಿಗೆ.
ಹೇಳು.
ನನ್ನ ಮಗಳಿಗೆ ಭಯ, ಆಡಲ್ಲ. ಈ ನನ್ನ ಮಗ ಇವನು ಇವನು ಸೆಡೆ ನೋಡ, ಇವನು ತಿರ್ಗ್ಸಕ್ಕಾಗಲ್ಲ ಸೈಕೋ. ಹಾಂ ಹಾಂ, ಅರೇ ಬೆಳಕರೆ ತಕ್ಕ ತಿರುಗಿಸ್ತಾರೆ ಇವನು.
ಅರೆ
ಏ ಬಾರೆ, ಏ ಸಾಕು ಮಂಕಿ, ಏ ಇಳಿ, ಏ ಮಂಕಿ ಇಳಿ ಮಗನೇ, ಸಾಕು ಪಾಪ.
ಅರೆ ಅರೆ.
ಹಾ.
ಏನೇ ನನ್ನ ಮಗಳನ್ನೇ, ನನ್ನ ಮಗಳ ಕುದುರೆ ಆಡಿಸ್ತಾಳೆ, ಟಕಟ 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 ಅಂತ. ಮಕ್ಕಳು ನಿಂಗೆ ಆಡಿಸ್ತಿದ್ರೆ ಬಲು ಸಂತೋಷ ಆಗುತ್ತೆ ಗುರುಗಳೇ, ಭಯಂಕರ ಸಂತೋಷ. ಮಕ್ಳ ಖುಷಿನೇ ನಮ್ ಖುಷಿ, ಏನಂತೀರಾ?
ಮಕ್ಕಳಿಗೆ ಟೈಮ್ ಕೊಟ್ಟು ಆಡಿಸ್ಬೇಕು, ಆಡಿಸ್ಬೇಕು, ಟೈಮ್ ಕೊಡಬೇಕು. ಅವ್ನು ಸಾಯ ತಕ ಇದ್ದಿದ್ದು ದುಡಿಯೋದು, ಕೆಲಸ, ಅದು ಇದು. ಒಂದೇ ಒಂದ್ಸರಿ ಜಾರುಬಂಡಿ ಆಡಿಸ್ಬಿಟ್ಟಪ್ಪ ಅಂತವಳೆ. ಪ್ಲೀಸ್ ಪ್ಲೀಸ್, ಓಕೆ ಬಾ, ಆಡ್ಸೋಣ. ರಿಕ್ವೆಸ್ಟ್ ಮೇರೆಗೆ ಆಡಿಸ್ತಾ ಇದ್ದೀನಿ. ಪ್ಲೀಸ್, ಎಷ್ಟು ಕ್ಯೂಟಾಗಿ ಕೇಳ್ತಾಳೋ ನಮ್ಮ ಪ್ಲೀಸ್ ಅಂತ. ಹಾಡು ಬೇರೆ ಬಂದೈತಿ. ಏ, ಬಟ್ಟೆ ಎಲ್ಲ ಮಾಡ್ಸಂತೀನಿ ಬಾ. ಏ ಸಾಕು, ಹೋಗೋಣ ಜೋಟು. ಇವತ್ತಿಗೆ ಇಷ್ಟು ಸಾಕು, ಸಾಕಾಗ್ಬಿಟ್ಟೈತೆ ಆಡಿಸಿ ಆಡಿಸಿ. ಇವತ್ತಿಗೆ ಇಷ್ಟು ಸಾಕು, ಬಾಯ್.